ನಮಸ್ಕಾರ, ನಾನೀ ದಿನ ನೆಲ್ಲಿಕಾಯಿ ಮಂದಣ ಗೊಜ್ಜು ಅಂತ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ ಇದು. ಹಳೆಯ ಕಾಲದ ಮಲೆನಾಡಿನ ಅಡುಗೆ. ತಲೆ ಶೂಲೆ ಆದಾಗ, ಅಜೀರ್ಣವಾದಾಗ, ಜ್ವರ ಬಂದಾಗ ಈ ಗೊಜ್ಜನ್ನು ಊಟ ಮಾಡಿದರೆ ತುಂಬ ಹಿತ ಅನಿಸುತ್ತೆ. ಹಾಗೆ ಈ ಗೊಜ್ಜನ್ನು ಮಾಡಿ ಒಂದು ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ 3-4 ತಿಂಗಳು ಹಾಳಾಗೋದೇ ಇಲ್ಲ. ಬನ್ನಿ ಈಗ ರುಚಿ ರುಚಿಯಾದ ಗೊಜ್ಜು ಮಾಡೋ ವಿಡಿಯೋನ ಹಾಗೆ ನೋಡ್ತಾ ಹೋಗೋಣ. ನಾನು ಒಂದು ತಟ್ಟೆಯಲ್ಲಿ 5 ನೆಲ್ಲಿಕಾಯಿ, 3 ಹಸಿಮೆಣಸು, ಕರಿಬೇವು, 1 ಗೆಡ್ಡೆ ಬೆಳ್ಳುಳ್ಳಿ ಹೆಸಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಸೂಜಿ ಮೆಣಸು ಇಟ್ಕೊಂಡಿದ್ದೀನಿ. ಸೂಜಿ ಮೆಣಸು ಸಿಗಲಿಲ್ಲ ಅಂದರೆ ಹಸಿಮೆಣಸನ್ನೇ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಸರಿ. ಕತ್ತಿ ಇಟ್ಕೊಂಡಿದ್ದೀನಿ. ನೆಲ್ಲಿಕಾಯಿಯ ಮೇಲಿನ ಸಿಪ್ಪೆಯ ಭಾಗ ಸ್ವಲ್ಪ ಕಪ್ಪಾಗಿದೆ, ಅದನ್ನು ಹಾಗೆ ಲೈಟಾಗಿ ಕೆತ್ತಿ ತೆಗೆದಾಕ್ತಾ ಬರೋಣ. ಈಗ ನೆಲ್ಲಿಕಾಯಿನ ಭಾಗ ಮಾಡ್ತಾ ಹೋಗೋಣ. ಇದರ ಒಳಗಡೆ ಬೀಜ ತೆಗೆಯೋಕ್ಕೆ ಸ್ವಲ್ಪ ಕಷ್ಟ, ಬೆಂದ ಮೇಲೆ ಈಸಿಯಾಗಿ ತೆಗೆಯೋಕ್ಕೆ ಬರುತ್ತೆ. ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ಸಾಕಷ್ಟು ಅಡುಗೆ ಮಾಡ್ಬೋದು. ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ವಿಡಿಯೋವನ್ನು ಹಾಕಿದ್ದೀನಿ. ಇದರ ಲೇಹ ಬಹಳ ರುಚಿಯಾಗುತ್ತೆ. ಹಾಗೆ ಇದರಿಂದ ಒಣಗಿಸಿ ವರ್ಷಗಟ್ಟಲೆ ಇಟ್ಟು ತಂಬುಳಿ ಮಾಡ್ತಾರೆ ಆಮ್ಶಂಕೆ ಆದಾಗ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ನೀರು ಹಾಕೋಣ. ಈಗ ಹೆಚ್ಚಿರುವ ನೆಲ್ಲಿಕಾಯಿನ ಹಾಕ್ತಾ ಬರೋಣ. ಹಾಗೆ ನೆಲ್ಲಿಕಾಯಿ ಬೇಯಬೇಕಾದ್ರೆ ಉಪ್ಪು ಹಾಕಬೇಕು. ಅದು ಉಪ್ಪನ್ನ ಚೆನ್ನಾಗಿ ಕೊಡ್ಕೊಳ್ಳುತ್ತೆ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಹಾಗೆ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲು ಕೂಗ್ಸೋಣ. ಈ ಥರದ ಗೊಜ್ಜುಗಳಿಗೆ ಸೂಜಿ ಮೆಣಸನ್ನು ಹಾಕಿದರೆ ಅದೊಂದು ಸ್ಪೆಷಲ್ ಟೇಸ್ಟ್ ಬರುತ್ತೆ. ಈಗ ಸೂಜಿ ಮೆಣಸನ್ನ ಕುಂಟಾಣಿಲಿ ಅರಚ್ತಾ ಬರೋಣ. ಯಾಕಂದರೆ ಸೂಜಿ ಮೆಣಸು ತುಂಬ ಚಿಕ್ಕದು, ಅದನ್ನು ಹೆಚ್ಚಕ್ಕೋದ್ರೆ ನಾವು ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಬಿಡುತ್ತೆ, ಅವಾಗ ತುಂಬ ಖಾರ ಆಗುತ್ತೆ. ಈಗ ಅರ್ಚಿದಾಗ ಹಾಗೆ ಬಾಯಿಗೆ ಸಿಗಲ್ಲ, ತೆಗೆದು ಹಾಕ್ಬೋದು. ಅದ್ರ ಜೊತೆ ಬೆಳ್ಳುಳ್ಳಿನೂ ಹೀಗೆ ಅರ್ಚೋಣ. ಬೆಳ್ಳುಳ್ಳಿ ಹಾಗೆ ಹಾಕೋದಕ್ಕಿಂತ ಅರ್ಚಿದ್ರೆ ಅದ್ರ ಪರಿಮಳ ಇನ್ನೂ ಜಾಸ್ತಿ ಕೊಡುತ್ತೆ. ಹಾಗೆ ಹಸಿಮೆಣಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ನೆಲ್ಲಿಕಾಯಿ ನೋಡಿ ಎಷ್ಟು ಹದವಾಗಿ ಬೆಂದಿದೆ ಅಂತ. ಹಾಗೆ ಬಿಸಿ ಇದ್ದಾಗ ರುಬ್ಬಕ್ಕಾಗಲ್ಲ, ಸ್ವಲ್ಪ ತಣ್ಣಗಾಗಬೇಕು ಅಂದರೆ ಕುಕ್ಕರಿಂದ ತೆಗೆದು ಒಂದು ತಟ್ಟೆಗೆ ಹಾಕ್ತಾ ಬರೋಣ. ಈಗ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಈಗ ಒಂದು ಚಾಕು ತಗೊಂಡು ನೆಲ್ಲಿಕಾಯಿ ಒಳಗಿರೋ ಬೀಜವನ್ನು ಬಿಡಿಸ್ತಾ ಬರೋಣ. ನೋಡಿ ಎಷ್ಟು ಈಸಿಯಾಗಿ ತೆಗೆಯೋಕ್ಕೆ ಬರುತ್ತೆ ಅಂತ. ಹಾಗೆ ನೆಲ್ಲಿಕಾಯಿನ ಅದರ ಬೀಜದಿಂದ ಸಪ್ರೇಟಾಗಿ ಮಾಡಾಯಿತು. ಈಗ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಬೆಂದಿರುವ ನೆಲ್ಲಿಕಾಯಿ ಅದ್ರ ಜೊತೆಗಿರೋ ನೀರನ್ನು ಹಾಕೋಣ. ನಯಸ್ಸಾಗಿ ರುಬ್ಬೋಣ. ಈಗ ರುಬ್ಬಿರುವ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕ್ತಾ ಬರೋಣ. ಹಾಗೆ ಇದಕ್ಕೆ ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. ಕರಿಬೇವಿನ ಹೆಸಳು ಹಾಕೋಣ, 2 ಒಣಮೆಣಸಿನ್ಕಾಯಿ ಪೀಸ್ ಹಾಕೋಣ. ಹಾಗೆ ಹೆಚ್ಚಿರುವ ಹಸಿಮೆಣಸು, ಅದ್ರ ಜೊತೆಗೆ ಸೂಜಿ ಮೆಣಸನ್ನು ಹಾಕೋಣ. ಯಾವಾಗಲೂ ಅಷ್ಟೇ ಈ ಸೂಜಿ ಮೆಣಸಾಗಲಿ ಹಸಿಮೆಣಸಾಗಲಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದಾಗ ಉರಿಖಾರ ಹೋಗುತ್ತೆ, ಹಾಗೆ ಗ್ಯಾಸ್ಟ್ರಿಕ್ಕು ಬರೋಲ್ಲ. ಈಗ 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಸಣ್ಣ ಉರಿಲಿ ಸ್ವಲ್ಪ ಫ್ರೈ ಮಾಡ್ತಾ ಬರೋಣ. ಈಗ ಜಜ್ಜಿರುವ ಬೆಳ್ಳುಳ್ಳಿ ಎಸಳನ್ನು ಹಾಕೋಣ. ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ಬಣ್ಣ ಬದಲಾಗೋವರೆಗೆ ಫ್ರೈ ಮಾಡಿದರೆ ಅದರ ಪರಿಮಳ ಜಾಸ್ತಿ. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಗೊಜ್ಜಿಗೆ ಒಗ್ಗರಣೆನ ಹಾಕೋಣ. ಪುನಃ ಈಗ ಇನ್ನೊಂದು ಒಗ್ಗರಣೆ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೌಟಿಟ್ಟಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು, ಅದು ತುಂಬ ಪರಿಮಳ ಹಾಗೆ ರುಚಿ ಕೊಡುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. 1/4 ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆನೂ ಅಷ್ಟೇ ಯಾವಾಗಲೂ ಸ್ವಲ್ಪ ಕೆಂಪಾಗಬೇಕು, ಆವಾಗಲೇ ರುಚಿ ಜಾಸ್ತಿ. ಈಗ 1 ಸ್ಪೂನ್ ತುಂಬ ಸಾಸಿವೆ ಕಾಳು ಹಾಕೋಣ. ಒಗ್ಗರಣೆಗೆ ಮೇಯ್ನ್ ಸಾಸಿವೆ ಕಾಳು. ಯಾವುದೇ ಅಡುಗೆಗಾದರೂ ಅಷ್ಟೇ ಅದ್ರ ಮೇಲೆ ಒಗ್ಗರಣೆಯಲ್ಲಿ ಸಾಸಿವೆ ಕಾಳು ತೇಲ್ತಾ ಇರಬೇಕು. ಈಗ ಸಾಸಿವೆ ಕಾಳು ಫ್ರೈ ಆಯಿತು. ಒಗ್ಗರಣೆನ ತೆಗೆದು ಗೊಜ್ಜಿಗೆ ಹಾಕೋಣ. ಹಾಗೆ ಒಗ್ಗರಣೆ ಹಾಕಿದ ಮೇಲೆ 1 ನಿಮಿಷ ಒಗ್ಗರಣೆ ಸೊಟ್ಟನಿಗೆ ಮುಚ್ಚಿಬಿಡಬೇಕು ಅಡುಗೆ ಮೇಲೆ. ಆವಾಗ ಅದರ ಪರಿಮಳ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಗೊಜ್ಜಿಗೆ ಒಗ್ಗರಣೆ ಹಾಕಾಯಿತು. ನಾನು ನೆಲ್ಲಿಕಾಯಿ ಬೇಯಬೇಕಾದ್ರೆ ಉಪ್ಪು ಹಾಕಿದ್ದೆ. ಈಗ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಬೇಕು. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ನೆಲ್ಲಿಕಾಯಿಯ ಮಂದಣ ಗೊಜ್ಜು ರೆಡಿ ಆಯಿತು. ಗೊಜ್ಜು ರೆಡಿ ಆದಮೇಲೆ 1 ಗಂಟೆ ಬಿಡಬೇಕು, ಸ್ವಲ್ಪ ನೆನಿಬೇಕು ಈ ಒಗ್ಗರಣೆ ಎಲ್ಲದ್ರ ಜೊತೆ. ಹಾಗೆ ನೆಲ್ಲಿಕಾಯಿ ಗುಣ ಸ್ವಲ್ಪ ಒಗ್ರೆಯ, ಆದರೂ ಆರೋಗ್ಯ ದೃಷ್ಟಿಯಿಂದ ವರ್ಷಕ್ಕೊಮ್ಮೆ ಆದರೂ ನೆಲ್ಲಿಕಾಯಿನ ಅಡುಗೆ ಮಾಡಿ ಊಟ ಮಾಡಬೇಕು. ಬಿಸಿ ಅನ್ನಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಅನ್ನ ಕಲಿಸ್ಕೊಂಡು ಅದಕ್ಕೆ ಈರುಳ್ಳಿ, ಸೌತೆಕಾಯಿ, ಹಪ್ಪಳ, ಸಂಡಿಗೆ ಎಲ್ಲ ನಂಚ್ಕೊಳ್ತಾ ಇದ್ದರೆ ಆಹಾ, ಆ ಊಟಕ್ಕೆ ಎಣೆನೇ ಇಲ್ಲ. ನೋಡಿದ್ರಲ್ಲ ರುಚಿ ರುಚಿಯಾದ ಗೊಜ್ಜು ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.